ಅಂಥ ಆನೆಗಳಿಗೆ ಮಕ್ನ ಅಂತೀವಿ. ಆವಾಗ ಆ ಆನೆ ತನ್ನ ಜೊತೆಯಲ್ಲಿರೋ ತನ್ನ ಸಹಪಾಠಿಗಳನ್ನ ಇರೋ ಕೋರೆಗಳನ್ನ ನೋಡಿ ಅದಕ್ಕೆ ಭಾರಿ ಬೇಜಾರು ಪಟ್ಕೊಂತದಂತೆ.
ಓಕೆ ಓಕೆ
ಆಮೇಲೆ ಲಾಸ್ಟಿಗೆ ಅದು ಗುಂಪನ್ನೇ ಬಿಟ್ಟು ಹೋಗ್ತದೆ, ಒಂಟಿಯಾಗಿ ಬದುಕಕ್ಕೆ ಶುರು ಮಾಡ್ತದೆ.
ಹ್ಞೂ
ಆದರೆ ಫೈಟಿಂಗಲ್ಲಿ ಮಕ್ನ ಆನೆಗಳು ಕೋರೆ ಇದ್ದ ಆನೆಗಳಕ್ಕಿಂತ ಭಾರಿ ವೀರಾವೇಶದಿಂದ ಹೋರಾಡ್ತದೆ.
ಬಲಿಷ್ಠವಾಗಿರುತ್ತೆ.
ಆಮೇಲೆ ಮಕ್ನ ಆನೆಗಳು ನಮ್ಮ ಈ ಆನೆಗಳಿಗಿಂತ ಎತ್ತರ ದಪ್ಪ ಇರ್ತದೆ, ಭಾರಿ ಪೌರುಷನೂ ಇರ್ತದೆ.
ಓಕೆ, ಬಟ್ ಏನಂದರೆ ಆ ಇದಿರಲ್ಲ ಅಷ್ಟೇ, ದಂತ ಇರಲ್ಲ.
ನಮ್ಮಲ್ಲಿ ಒಂದು ನಮ್ಮಲ್ಲಿ ನಮ್ಮ ದಂತ ಒಂದಿಲ್ಲ, ಅದೊಂದಿಷ್ಟುದ್ದ ಇರ್ತದೆ.
ಹಾಂ,
ಆದರೆ ನಮ್ಮಲ್ಲೊಂದು ಆನೆ ಇತ್ತು, ಅದರದ್ದು ಸೊಂಡ್ಲು ಇಷ್ಟು ದಪ್ಪ ಇತ್ತು.
ಓಕೆ, ಹ್ಞೂ
ಅದನ್ನು ಈ ಶ್ರೀಕಂಠ ಆನೆ ದತ್ತ ಒಡೆಯರಿದಾರಲ್ಲ, ಈ ಆನೆ ಹಿಡಿಯೋಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ತಿಂಗಳ ಹಿಂದೆ ಆ ಮಕ್ಕಳ ಆನೆ ನಾವು ಹಿಡಿದಿದ್ದು.
ಹಾಂ ಹ್ಞೂ
ನಾನು ಚೆಟ್ಟಿಯಪ್ಪ ಭಾರೀ ಶ್ರಮಪಟ್ಟು ಲಾಸ್ಟಿಗೆ ಆನೆ ಹೋ ಡಾಟ್ ಮಾಡಿದಲೆ ಮಾಡಿದ ಮೇಲೆ ಆನೆ ಸಿಕ್ತಲೆ. ಅಲ್ಲಿ ನಮ್ಮ ದೇ ಅಲ್ಲೊಂದು ದೇವಿದೊಂದು ವಿಗ್ರಹ ಇದೆ,
ಹ್ಞೂ ಹ್ಞೂ
ಬಾಲ ತ್ರಿಪುರ ಸುಂದರಿ ಅಂತ.
ಓಕೆ,
ಆ ದೇವ್ರಿಗೆ ನಾನು ಹರಕೆ ಮಾಡ್ಕೊಂಡು ನಿನ್ಗೊಂದು ಸೀರೆ ಕೊಡ್ತೀನಿ, ಇಲ್ಲ ಅಂದರೆ ಈ ಆನೆ ಇನ್ನು ಕೆಲವೇ ಈಗ ನಾವು ಅದಕ್ಕೆ ನೀರು ಹಾಕಲಿಲ್ಲ, ಇಲ್ಲ ಅದನ್ನ ಇದು ಮಾಡಲಿಲ್ಲ ಅಂದರೆ ಅದಕ್ಕೆಲ್ಲ ಹಾಕಲಿಲ್ಲ, ಇಂಜೆಕ್ಷನ್ ಕೊಡಲಿಲ್ಲ ಅಂದರೆ ಇನ್ನು ಕೆಲವೇ ಗಂಟೆಲಿ ಸಾಯ್ತದೆ ಅಂತ ಹೇಳಿ ಅಲ್ಲಿಂದ ಅದೇನೋ ಕಾಕತಾಳೀಯ ಅಂತಲ್ಲ ಏನ ಇಲ್ಲ ದೇವ್ರ ಸತ್ಯ ಇರ್ಬೋದು, ಅಲ್ಲಿಂದ ನೂರು ಮೀಟ್ರ್ ಹೋದ ಕೂಡಲೇ ಆ ಆನೆ ನಮಗೆ ಕಾಣಿಸ್ತದೆ.
ಹ್ಞೂ ಹಾಂ ಹ್ಞೂ
ನನಗೂ ಚೆಟ್ಟಿಯಪ್ಪ ಡಾಕ್ಟ್ರಿಗೂ.
ಹ್ಞೂ
ನಾನು ಅಭಿಮನ್ಯು ಆನೆ ಮೇಲೆ ಕೂತಿರ್ತೀನಿ.
ಹ್ಞೂ
ಅದು ಆ ಆನೆ ಐತಲ್ಲ, ಅದು ಭಯಂಕರ ಒಂದು ಗಂಡಾನೆ ಅದು ಅಲ್ಲ, ಗಂಡಾನೆ ಮಕನ ಹನ್ನೆರಡು ಜನ ಸಾಯಿಸಿತ್ತು.
ಹ್ಞೂ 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 ಓ ಮೈ ಗಾಡ್.
ಅದು ಯಾವ ರೀತಿ ಅಂದರೆ ಒಬ್ಬನ ಸೊಂಡ್ಲಲ್ಲಿ ಎಸ್ತಿದ್ದು ಒಂದು ಹತ್ತಡಿ ದೂರದಲ್ಲಿ ಮರದಲ್ಲಿ ಹಿಂಗೆ ಸಿಕ್ಕಾಕೊಂಡಿದ್ದ ಬಾಡಿ ಎಲ್ಲ ಕೆಳಗೆಯಲ್ಲಿ ಹುಡುಕಿದ್ರೆ ಇಲ್ಲ, ಮತ್ತು ಮೇಲೆ ನೋಡಿದರೆ ಮೇಲ್ ಬಾಡಿ ನೇತಾಡ್ತಾಯಿತ್ತು.
ಹಾಂ, ಓಕೆ, ಹಾಂ, ಮೇಲಿದ್ದಾನೆ. ಹಾಂ, ಓ ಮೈ ಗಾಡ್.
ಅವಕ್ಕೆ ಸಿಟ್ಟುಗಳು ಜಾಸ್ತಿ.
ಹಾಂ,
ಯಾವಾಗ ಕೋರೆ ಇರಲ್ಲ ಆ ಟೈಮಲ್ಲಿ ಆ ಆನೆಗಳಿಗೆ ಸಿಟ್ಟು ಜಾಸ್ತಿ.
ಬಟ್ ಇವಾಗ
ಅದರಲ್ಲೂ ಅದರಲ್ಲೂ ಮಕನ ಆನೆಗಳಿಗೆ ಮತ್ತು ಗಂಡಾನೆಕ್ಕಿಂತ ಬಲಿಷ್ಠವಾಗಿರ್ತವೆ.
ಬಟ್ ಇವಾಗ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ಎಷ್ಟೋ ಆನೆಗಳು ಏನು ನಾವು ನೋಡ್ತಾ ಇದ್ದೀವಲ್ಲ, ಅದರಲ್ಲಿ ಯಾವುದಾದ್ರೂ ಮಕ್ನ ಆನೆ ಇದ್ದು ಟ್ರೈನ್ಡ್ ಆಗಿರೋ ಆನೆಗಳು ಇದೆಯಾ ಸರ್ ನಿಮ್ಮ ಗಮನದಲ್ಲಿ?
ಇದೆ. ಈಗ ಈಗ ನಮ್ಮಲ್ಲಿ ಒಂದು ಸತಿ ಹಿಡಿದ ಆನೆ ಒಂದು ಆ ಮಕನ ಹಿಡಿದಾಯಿತು, ಇನ್ನೊಂದು ಮಕನ ಹಿಡಿದು ಇನ್ನೊಂದು ಮಕನ ನಾವು ಹಿಡಿದಾಗ ಅದು ಯಾರನ್ನೂ ಕಾಲೇಜ್ ಸಾಯಿಸಿರಲಿಲ್ಲ.
ಹಾಂ, ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆದರೆ ಯಾರ ಮನೇಲಿ ಯಾರೋ ಯಾರ ಮನೇಲಿ ಡ್ರಿಂಕ್ಸ್ ಮಾಡ್ತಾರೆ, ಯಾರ ಮನೇಲಿ ಶರಾಬಿದೆ ಇಲ್ಲ ಏನು ಅಂತ ಅದಕ್ಕೆ ಗೊತ್ತಾಗ್ಬಿಡ್ತಿತ್ತು.
ಓಕೆ,
ಹೋಗಲಿ ಬಾಗಿಲು ತಟ್ಟೋದು, ಕಿಟಿಕೆ ಹೊಡೆಯೋದು ಮಾಡ್ತಿತ್ತು. ಆಮೇಲೆ ಅಕ್ಕಿ ಸ್ಮೆಲ್ ಹಿಡಿದು ನಮ್ಮ ಸೊಸೈಟಿಗಳಿಗೆಲ್ಲ ನುಗ್ಗಿ ಅಕ್ಕಿ ಎಲ್ಲ ತಕ್ಕೊಂಡು ತಿಂತಿತ್ತು.
ಹ್ಞೂ ಹ್ಞೂ
ಒಂದು ಸತಿ ಹಿಡಿದು ತಗೊಂಡೋಗಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಆ ಭಾಗಕ್ಕೆ ಬಿಟ್ಟು ಬಂದರು, ಮತ್ತೆ ವಾಪಸ್ ಬಂತು, ಮತ್ತೆ ಹಿಡಿದು ಅದು.
ಹ್ಞೂ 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 ಹ್ಞೂ
ಅದಕ್ಕೀಗ ಎಂಥದೋ ಒಂದು ಹೆಸರಿಟ್ಟಾರೆ, ಈಗ ದುಬಾರಲ್ಲಿದೆ, ನೀವು ಯಾವ ಥರ ಹೋಗಿ ನೋಡಿ.
ಹೌದಾ? ಓಕೆ, ಹ್ಞೂ
ಈಗ ಆರಾಮಾಗಿದೆ. ನಾನು ಅದಕ್ಕೆ ಅಕ್ಕಿ ಕಳ್ಳ ಅಂತ ಹೆಸರಿಟ್ಟಿದ್ದೆ.
<laughs>
ಯಾರ ಮನೆಯಲ್ಲಿರಲಿ ಎಲ್ಲಿರಲಿ ಓ, ಅದು ಸೊಸೈಟಿನೇ, ಅದು ಗ್ಯಾರಂಟಿ ಸೊಸೈಟಿಗಳನ್ನ ಹಾಂ ಗಮ ಇರ್ತದಲ್ಲ, ಹೋಗಿ ಬಾಗಿಲು ಮುರಿದು ಒಂದೊಂದು ಮೂಟೆ ತಕ್ಕಂದು ತಿಂದ್ಬಿಡ್ತಿತ್ತು.
ಓಕೆ, ಅಂದರೆ ಸೊಸೈಟಿ ಹಕ್ಕಿ ಸ್ವಲ್ಪ ಘಮ ಜಾಸ್ತಿ ಇರುತ್ತಲ್ಲ. ಓ ಮೈ ಗಾಡ್. ಹಾಂ,
ಆದರೆ ಆಸೆ ಪಾಪ, ನಾವು ತಿನ್ನಲ್ವಾ, ನಾವು ಆಸೆ ಪಟ್ಟು ತಿನ್ನಲ್ವಾ, ಅವುಗಳಿಗೂ ಆಸೆ, ಏನು ಮಾಡೋದು, ನಾವು ಅದು ಕಳ್ಳ ಅಂತೀವಿ ಹಾಗೆ ಅದು.
ಹೌದು ಹೌದು. ಹ್ಞೂ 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 ಈಗ ನಾವು ನಮ್ಮ ಮನೆಗಳಲ್ಲಿ ಏನೋ ಘಮ ಘಮ ತಿಂಡಿ ಇಟ್ಟಿದ್ದಾರೆ ಅಂದರೆ ಡಬ್ಬಿ ಹುಡುಕಿ ತೆಗಿತಿದ್ವಿ.
ಹಾಂ ಹೌದು ಹೌದು ಹೌದು.
ಸೊ ಅದೇ ಥರ ಅದಕ್ಕೂ ಕೂಡ ಕ್ರಮೇಣ ಇರುತ್ತೆ.
ಆಮೇಲೆ ಆನೆಗಳು ಒಂದು ಸ್ವಲ್ಪ ರುಚಿ ರುಚಿ ಆಹಾರ ಇಷ್ಟಪಡ್ತವೆ.
ಓಕೆ.
ಅವು ರುಚಿ ರುಚಿ ರುಚಿಯಾದ ಆಹಾರನೇ ತಿನ್ನೋದು.
ಹಾಂ ಹಾಂ ಹಾಂ.
ಅವು ಕಾಡಂದಿ, ಕರಡಿ ಇವೆಲ್ಲ ಆಹಾರ ಒಳ್ಳೆಯ ಆಹಾರನೇ ಹುಡುಕಿ ಹುಡುಕಿ ತಿಂತವೆ.
ಹ್ಞೂ ಹ್ಞೂ. ಓಕೆ
ಇಷ್ಟು ಕೋರೆ ಪುರಾಣ ಹೇಳ್ಬೋದು.
ಓಕೆ.
ಆರ ಆನೆಗಳ ಕೋರೆಗಳು ಬೆಂಕಿಯಲ್ಲಿ ಬೇಗ ಉರಿತವೆ.
ಓ ಹೌದಾ?
ಕರ್ಪೂರ ಉರಿದಂಗೆ ಉರಿತದೆ, ಪರ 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 ಅಂತ ಉರಿದು ಹೋಗ್ತದೆ, ಉರಿದು ಬೂದಿನೇ ಆಗ್ತದೆ.
ಓ ಮೈ ಗಾಡ್. ಹಾಂ.
ಆನೆಗಳ ಕೋರೆಗಳು ನೀರೊಳಗೆ ಕೆಲ ತುಂಬ ದಿನ ಬಿದ್ದಾಗ ಅದು ಕಪ್ಪಾಗಿ ಅದು ಪೂರ್ತಿ ಹಾಳಾಗಿ ಹೋಗ್ತದೆ, ಕೊಳ್ತು ಹೋಗ್ತದೆ.
ಹ್ಞೂ ಹ್ಞೂ. ಕೊಳೆತು ಬಿಡುತ್ತೆ. ಓಕೆ.
ಆನೆಗಳು ಕೋರೆಗಳು ಒಂದು ಸುರಕ್ಷಿತ ಜಾಗದಲ್ಲಿ ಹಾಗೆ ಇಟ್ಟರೆ ಅವನೇನೋ ಭಾರಿ ವರ್ಷ ಕಾಪಾಡ್ಕೋಬೋದು.
ಹ್ಞೂ. ಓಕೆ.
ಕೆಲವು ದುಡ್ಡಿದ್ದವರು, ಕೆಲವರು ಒಂಥರ ಹುಚ್ಚರೆಲ್ಲ ಇರ್ತಾರೆ, ಅವರಿಗೆ ಆನೆ ಕೋರೆಗಳನ್ನ ಕಲೆಕ್ಟ್ ಮಾಡ್ತಾರೆ.
ಹ್ಞೂ
ಬೇಕಾದ್ರೆ ಒಂದು ಕೋಟಿ ಕೊಡೋಕ್ಕೂ ಕೆಲವರು ರೆಡಿ ಇರ್ತಾರೆ.
ಹ್ಞೂ.
ಹಾಗಾಗಿ ಈಗ ಆನೆಗಳ ಕೋರೆಗಳು ಕಾಳಸಂತೆಯಲ್ಲಿ ಇನ್ನು ಇಡೀ ವರ್ಲ್ಡಲ್ಲಿ ಆ ಆನೆ ದಂತನ ಬ್ಯಾನ್ ಮಾಡಿದ್ದಾರೆ.
ಆದರೂ ಕೂಡ ಎಲ್ಲೋ ಒಂದೊಂದು ಕಡೆ
ಒಂದೊಂದು ಕಡೆ ಆಗ್ತಲೇ ಇದೆ, ಆನೆಗಳ ಕೋರೆಗಳು ವ್ಯಾಪಾರ ನಡೀತಲೇ ಇದೆ.
ಇರ್ಬೋದು.
ಅದರಲ್ಲೂ ಆಫ್ರಿಕಾದಲ್ಲಿ ಹೆಣ್ಣಾನೆಗಳಿಗೂ ಕೋರೆ ಇರೋದ್ರಿಂದ ಸಿಕ್ಕಾಪಟ್ಟೆ ಹೊಡಿತಾ ಇದ್ದಾರೆ, ಈ ಹೊಡಿತಾ ಇದ್ದಾರೆ, ಈಗಲೂ ಹೊಡಿತಾ ಇದ್ದಾರೆ, ಇಂಡಿಯಾದಲ್ಲೂ ಹೊಡಿತಾ ಇದ್ದಾರೆ, ಶ್ರೀಲಂಕಾದಲ್ಲೂ ಹೊಡಿತಾ ಇದ್ದಾರೆ.
ಹಾಂ. ಹ್ಞೂ ಹ್ಞೂ.
ಹೀಗೆ ಆನೆಗಳ ದಂತದ ಆ ಕರಾಳ ಕಪ್ಪು ದಂಧೆ ಅಲ್ಲಿ ಅದು ನಡೀತಲೇ ಇದೆ.
ಸರ್ ಇನ್ನು ಹ್ಞೂ. ಓಕೆ. ಸೊ ದಂತಗಳ ಬಗ್ಗೆ ಬಹಳಷ್ಟು ವಿಚಾರಗಳು ತಿಳ್ಕೊಂಡ್ವಿ.
ಇನ್ನು ಆನೆಗಳ ಹಲ್ಲು,
ಹ್ಞೂ.
ಆನೆಗಳ ಹಲ್ಲುಗಳು ನಾಲ್ಕೇ ಆನೆಗಳಿಗೆ ಹಲ್ಲು.
ಓಕೆ.
ಒಂದು ದೊಡ್ಡ ಈ ಸೈಡ್ ಒಂದು ಇಷ್ಟು ಉದ್ದ ಹಲ್ಲು, ಒಂದು ಅಡಿಯಷ್ಟು ಇಲ್ಲ ಮುಕ್ಕಾಲು ಅಡಿಯಷ್ಟು, ಮೇಲೊಂದು, ಈ ಕಡೆ ಒಂದು, ಈ ಕಡೆ ಒಂದು.
ಹಾಂ ಹಾಂ.
ಅದ್ರ ಮೇಲೆ ಇಪ್ಪತ್ತೆಂಟು ಚಿಕ್ಕ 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 ಹಲ್ಲುಗಳಿರ್ತದೆ. ಒಂದೇ ಹಲ್ಲು, ಅದ್ರ ಮೇಲೆ ಹೀಗೆ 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 ಗರ್ಗಸ್ ಥರ ಚಿಕ್ಕ ಚಿಕ್ಕ ಇಪ್ಪತ್ತೆಂಟರಿಂದ ಮೂವತ್ತು ಹಲ್ಲುಗಳಿರ್ತವೆ.
ಓಕೆ. ಹೌದಾ? ಓಕೆ.
ಆಮೇಲೆ ಆನೆ ಅದರ ಜೀವಿತ ಅವಧಿಯಲ್ಲಿ ಮೂರರಿಂದ ನಾಲ್ಕು ಸಾರಿ ಹಲ್ಲುಗಳನ್ನು ಬೀಳಿಸಿ ಮತ್ತೆ ಹುಟ್ಟುತ್ತಾ ಇರ್ತದೆ.
ಹಾಂ. ಮತ್ತೆ ಬೆಳೆಯುತ್ತೆ. ಹಾಂ.
ಕೊನೆಗೆ ಅದರದ ಒಂದು ಎಪ್ಪತ್ತು ವರ್ಷದ ಆ ಮೇಲೆ ಆನೆ ಹಲ್ಲು ಬಿದ್ದಿದ್ದು ಅದು ಹುಟ್ಟೋದೇ ಇಲ್ಲ.
ಹ್ಞೂ ಹ್ಞೂ.
ಆ ಸಮಯದಲ್ಲಿ ಆನೆಗಳಿಗೆ ಆಹಾರ ಜೀರ್ಣ ಆಗಲ್ಲ ಬರೀ. ಹಾಗಾಗಿ ಆನೆ ಆನೆ ಬೇ ಎಂಬತ್ತು ಎಪ್ಪತ್ತೈದು ಎಂಬತ್ತು ವರ್ಷಕ್ಕೆ ಸತ್ತೋಗ್ತವೆ.
ಅಂದರೆ ಅದು ಡೈರೆಕ್ಟಾಗಿ ಅಗದು ತಿನ್ನಕ್ಕೆ ಆಗಲ್ಲ. ಹ್ಞೂ.
ಇಲ್ಲಿ ಕೆಲವು ಮನುಷ್ಯರು ನೂರ ಹತ್ತು ನೂರ ಇಪ್ಪತ್ತೈದು ವರ್ಷ ಬದುಕ್ತಾರಲ್ಲ, ಹಾಗೆ ಒಂದೊಂದು ಆನೆಗಳು ನೂರು ವರ್ಷ ಬದುಕ್ತವೆ.
ಓಕೆ.
ಆದರೆ ಎಲ್ಲ ಆನೆಗಳು ಅಲ್ಲ. ಕಾಡಾನೆಗಳು ಎಪ್ಪತ್ತರ ವರ್ಷಕ್ಕೆ ಸತ್ತೋದರೆ, ಸಾಕಿದ ಆನೆಗಳು ಒಂದು ಎಂಬತ್ತು ವರ್ಷ, ಯಾಕೆಂದರೆ ನಾವು ಆಹಾರ ಕೊಡ್ತೀವಿ ಮನುಷ್ಯರು, ಹಾಗಾಗಿ ಅದು ಆನೆಗಳ ಹಲ್ಲು, ಹಲ್ಲಿನ ವಿಚಾರ.
ಹ್ಞೂ. ಹೌದು, ಅದನ್ನು ಜೋಪಾನವಾಗಿ ನೋಡ್ಕೊಳ್ಳುವಂಥ ವ್ಯವಸ್ಥೆ ಇರುತ್ತೆ. ಹಾಂ. ಹ್ಞೂ
ಆಮೇಲೆ ಆನೆಗಳಿಗೆ ಬೆವರು ಗ್ರಂಥಿ ಇಲ್ಲ,
ಹೌದು, ಸ್ವೆಟ್ ಗ್ಲ್ಯಾಂಡ್ಸ್.
ಹಾಗಾಗಿ ಆನೆಗಳಿಗೆ ಮೈ ಮೇಲೆಲ್ಲ ಮಣ್ಣು ಹಾಕ್ಯಂತವೆ. ಆನೆಗಳದ್ದು ಗಂಟ್ಲತ್ರ ಒಂದು ಚೀಲ ಇರ್ತದೆ, ಆ ಚೀಲದಲ್ಲಿ ಬೆವರುಗಳು ಶೇಖರಣೆ ಮಾಡ್ಕೊಂಡಿರ್ತದೆ.
ಓಕೆ, ಶೇಖರಣೆ ಆಗತ್ತೆ. ಹಾಂ.
ಅದು ತುಂಬ ಸೆಕೆ ಆದಾಗ ಅದು ಸೊಂಡ್ಲ ಅಲ್ಲಿ ಒಳಗೆ ಹಾಕ್ಯಂದು ಆ ಬೆವರು ತಕ್ಕೊಂಡು ಬುಸ್ ಅಂತ ಬಿಟ್ಕೊಂತದೆ.
ಹ್ಞೂ.
ನಾನು ಒಂದ್ಸತಿ ಅಭಿಮನ್ಯು ಮೇಲೆ ಕೂತ್ಕೊಂಡು ಆ ಕಡೆ ಎಲ್ಲ ನೋಡ್ತಾ ಇದ್ದೆ, ಬುಸ್ ಅಂತ ಬಿಡ್ತು.
ಓ,
ನನ್ನ ಮುಖ ಎಲ್ಲ ಒದ್ದಾಗಿ ನನ್ನ ಬಾಯಿ ಒಳಿಕೆಲ್ಲ ಹೋಯ್ತು, ಅದು ಉಪ್ಪು ಉಪ್ಪಿತ್ತು.
ಓಕೆ.
ನಾನು ಎಂಥದ್ದು ಬಾಯಿ ಕಳ್ಕೊಂಡು ಇಲ್ಲ ಅಲ್ಲಿ ಆನೆ ಉಂಟೇನೋ ಅಂತ ಕಾಡಲ್ಲಿ ನೋಡ್ತಾ ಇರ್ಬೇಕಾರೆ ಅಭಿಮನ್ಯು ಬಾಯಿ, ನನ್ನ ಬಾಯ್ ಅಭಿಮನ್ಯು ಅಲ್ಲ ಅರ್ಜುನ, ಸಾರಿ ಅರ್ಜುನ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅದು ಆನೆ ಬೆವರು ಉಪ್ಪುಪ್ಪು ಅಂತ ನಾನು ಯಾಲ ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ಯಾಕೆಂದರೆ ನನ್ನ ಬಾಯೊಳಗೆ ಹೋಗಿತ್ತು ಅದು ಆನೆದು.
ಓಕೆ. ಅಂದರೆ ಅದು ಸಾಮಾನ್ಯವಾಗಿ ಹಾಂ.
ಇನ್ನು ಆನೆಯ ಮೆದುಳು, ಆನೆಯ ಮೆದುಳು ಸುಮಾರು ಎಲ್ಲ ಪ್ರಾಣಿಗಳಿಗಿಂತ ಮೆದುಳು ದೊಡ್ಡದು, ಸುಮಾರು ಐದು ಕೆ ಜಿ ಇರುತ್ತೆ ಆನೆ ಮೆದುಳು.
ಹ್ಞೂ
ಆನೆಗಳಿಗೆ ನೆನಪಿನ ಶಕ್ತಿ ಸಿಕ್ಕಾಪಟ್ಟೆ. ಒಂದು ಜಾಗದಲ್ಲಿ ನೀರನ್ನ ನೋಡಿದರೆ ಇಪ್ಪತ್ತು ವರ್ಷ ಆದರೂ ಅದು ಮರೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ದಾರಿ ನೋಡಿದ್ರು ಇಪ್ಪತ್ತು ವರ್ಷ ಆದರೂ ಮರೆಯಲ್ಲ.
ಹ್ಞೂ
ಒಬ್ಬ ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಅವನು ಧ್ವನಿನ ಭಾರಿ ದಿವಸ ನೆನ್ಪಿಟ್ಕೊಂಡಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನು ಏನಾರ ಅದಕ್ಕೆ ತೊಂದರೆ ಕೊಟ್ಟನಾದರೆ ಅವನ ಧ್ವನಿ ಕೇಳಿದರೆ ಅಲ್ಲಿಗೆ ಬರುತ್ತೆ ಆನೆ ಹುಡ್ಕೊಂಡು.
ಹ್ಞೂ
ಆನೆಗಳು ಗಾಳಿ, ಆನೆ ಕಡೆ ಮನುಷ್ಯರ ಕಡೆಯಿಂದ ಆನೆ ಕಡೆ ಗಾಳಿ ಬೀಸ್ತಾ ಇದ್ದರೆ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿ ಆನೆ ಸ್ಮೆಲ್ ಹಿಡೀತದೆ.
ಹ್ಞೂ.
ಆನೆ ವಾಸನೆ ಹಿಡಿಯೋದ್ರಲ್ಲಿ ಆನೆ ಭಾರಿ ಹುಷಾರು.
ಓಕೆ.
ಆನೆ ಕಣ್ಣುಗಳಿಗಿಂತ ಯಾವುದೇ ಸ್ಮೆಲ್ ಆದರೆ ಯಾವುದು ಬೇಕಾದರೂ ಆನೆಗಳದ್ದು ಕಣ್ಣುಗಳಿಗಿಂತ ಕಿವಿ ಮೂಗೆ ಭಾರಿ ಶಾರ್ಪು.
ಅಂದರೆ ಅದು ಯಾವುದೇ ಸ್ಮೆಲ್ ಆದರೂ, ಊಟ, ಮನುಷ್ಯ, ಏನೇ ಆದರೂ. ಹಾಂ, ಶಾರ್ಪ್ ಆಗಿರುತ್ತಾ?
ಅದು ರಾತ್ರಿ ಅದಕ್ಕೆ ಅಷ್ಟು ಚೆನ್ನಾಗೇನು ಕಣ್ಣು ಕಾಣಲ್ಲ, ಆದರೆ ಆ ವಾಸನೆ ಮೇಲೆ ಅದು ಹೋಗೋದು ರಾತ್ರಿ ತಿರುಗಾಡೋದು.
ಹ್ಞೂ
ಮತ್ತು ಇನ್ನು ಆನೆಗಳ ಗರ್ಭ, ಏಷ್ಯಾದ ಆನೆಗಳು ಇಪ್ಪತ್ತು ತಿಂಗಳು ಬೇಕು.
ಹ್ಞೂ ಹ್ಞೂ.
ಅದ್ರ ಮಧ್ಯದಲ್ಲಿ ಅಬಾರ್ಷನ್ ಎಲ್ಲ ಆಗುತ್ತೆ, ಹಲವಾರು ಕಾರಣದಿಂದ ಅಬಾರ್ಷನ್ ಆಗ್ತದೆ.
ಓಕೆ. ಹ್ಞೂ
ಮೊನ್ನೆ ನಮ್ಮಲ್ಲಿ ಒಂದು ಆನೆ ಅಬಾರ್ಷನ್ ಆಯಿತು, ನಾನು ಅಲ್ಲಿ ಹೋಗಿದ್ದೆ.
ಹ್ಞೂ.
ಸತ್ತು ಮರಿನ ಮೂರು ಐದು ದಿವಸ ಬಿಡಲೇ ಇಲ್ಲ.
ಓ,
ಆಮೇಲೆ ಲಾಸ್ಟಿಗೆ ಬಿಟ್ಟೋದಾಗ ಅದೆಲ್ಲ ಹುಳ ಬಂದಿತ್ತು. ನಾನು ಆಮೇಲೆ
ಅಂದರೆ ಆ ತಾಯಿನೇ ಅದ್ರ ಹತ್ರ ಇತ್ತಾ?
ನಾ ತಾಯಿ ಬಿಟ್ಟು ಹೋಗ್ತಿರ್ಲಿಲ್ಲ ಆವತ್ತು, ಅಷ್ಟು ದಿನ ಅದು ಆಹಾರನೂ ತಿನ್ನಲಿಲ್ಲ.
ಹೋಗ್ತಿಲ್ಲ ಆ ಮರಿನ. ಓ ಮೈ ಗಾಡ್.
ಅಷ್ಟು ಪ್ರೀತಿ ಮಕ್ಕಳ ಮೇಲೆ.
ಹ್ಞೂ.
ಕೆಲವು ಟೈಮ್ ಸತ್ತು ಆನೆ ಸತ್ತು ಮರಿಗಳನ್ನ ಹೊತ್ಕೊಂಡು ತಿರ್ಗಾಡ್ತಾ ಇರ್ತದೆ, ಇದು ಅದೇ ಥರ ಮಾಡ್ತಾಯಿತ್ತು.
ಶೋ.
ಈ ಆನೆ ಹೆಸರು ಓಲ್ಡ್ ಬೆಲ್ಟ್ ಅಂತ.
ಹ್ಞೂ.
ಹೀಗೆಲ್ಲ ಆನೆಗಳದ್ದಾದರೆ ಆನೆಗಳು ಇನ್ನು ಉಗುರುಗಳು ನಿಮ್ಗೆ ಗೊತ್ತಾಯ್ತಲ್ಲ.
ಎಮೋಷನ್ಸ್. ಹ್ಞೂ. ಹಾಂ ಹಾಂ.
ಮತ್ತು ಇನ್ನು
ಆನೆಗಳ ಬಾಲದ ಬಗ್ಗೆ ಹೇಳಿ ಸರ್. ಅದು ತುಂಬ ವಿಶೇಷವಾಗಿ ಬಾಲದಲ್ಲಿ ಆ ಕೂದಲನ್ನು ತೆಕ್ಕೋಬೇಕಂತೆ, ಅದನ್ನು ಉಂಗುರ ಮಾಡ್ಕೊಳ್ಬೇಕಂತೆ, ಈ ಥರದ್ದೆಲ್ಲ ಭಾಳಷ್ಟು.
ಆನೆಗಳು ಅದೊಂದು ಹುಚ್ಚು ಭಾರಿ ಆಗಿದೆ.
<laughs> ಹೌದು. ಸೊ ಅದ್ರ ಬಗ್ಗೆ ಹೇಳಿ ಸರ್.
ಆನೆ ಅದೊಂದು ಭ್ರಮೆ, ಅದೊಂದು ಭ್ರಮೆ.
ಹ್ಞೂ. ಹಾಂ.
ಆದರೆ ಅದರಲ್ಲಿ ಭಾರೀ ಜನ ಅದ್ರ ಹಿಂದೆ ಬಿದ್ದಿದ್ದಾರೆ.
ಹ್ಞೂ
ನಮ್ಮಲ್ಲಿ ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಎಲ್ಲೆಲ್ಲೋ ವ್ಯಾಪಾರ ಆಗ್ತಾಯಿದೆ.
ಹ್ಞೂ
ಕೆಲವು ಟೈಮ್ ಇಲ್ಲಿ ನಮ್ಮಲ್ಲಿ ಕಾಡಾನೆ ಹಿಡಿದಾಗ ಇಲ್ಲ ಕಾಡಾನೆ ಸತ್ತಾಗ ಆದರೂ ಇದನ್ನ ಹಳ್ಳಿಯರು ಅಲ್ಲಿ ಫಾರೆಸ್ಟ್ರಿ ಡಿಪಾರ್ಟ್ಮೆಂಟವ್ರು ಬರ್ಬೇಕಾದ್ರೆ ನಮ್ಮ ಹಳ್ಳಿಯರೆಲ್ಲ ಹಂಚ್ಕೊಂಡು ಒಬ್ಬೊಬ್ಬರ ಮನೆಗೂ ಒಂದೊಂದು ಎರಡು ಮೂರು ಹಂಚ್ಕೊಂಡು ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ.
ಹ್ಞೂ
ಬಾಲ ತುದಿ ಏನು ಇರೋದೇ ಇಲ್ಲ,
<laughs> ಓಕೆ.
ಹಾಂ, ಹಾಗೆಲ್ಲ ಇರ್ತದೆ.
ಹಾಂ,
ಕೆಲವರೆಲ್ಲ ಉಂಗುರ ಮಾಡಿ ಹಾಕ್ಸ್ಕೊಂತಾರೆ, ಇನ್ನು ಕೆಲವರು ಮನೇಲಿ ಇಟ್ಕೊಂಡ್ರೆ ಅದು ದಯ್ಯ ಬರಕ್ಲ ಅಂತ.
ಹೌದು. ಓಕೆ,
ಹೀಗೆಲ್ಲ ಜನಗಳು ಬಾ ಈಗ ಇತ್ತೀಚೆಗೆ ಅರ್ಜುನ ಸತ್ತ ಮೇಲೆ ಆನೆಗಳಿಗೆ ಆನೆಗಳ ಮೇಲೆ ಜನಗಳಿಗೆಲ್ಲ ಭಾರಿ ಪ್ರೀತಿ ಶುರುವಾಯಿತು, ಅದೊಂದು ಕ್ರೇಜ್ ಶುರುವಾಯಿತು.
ಅದೆಲ್ಲ ಸುಮ್ಮನೆ ಹುಚ್ಚು ಕಲ್ಪನೆ ಅನ್ಸುತ್ತಲ್ವ ಸರ್? ಹಾಂ, ಹೌದು.
ಅದಕ್ಕಿಂತ ಮೊದಲು ಆನೆ ಅಂದರೆ ಯಾರೂ ಅಷ್ಟ ಇಷ್ಟಪಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಆನೆಗಳದ್ದು ಅದೆಲ್ಲ. ಆದರೆ ಆನೆಗಳದ್ದು
ಈ ಕೆಲವು ಆನೆಗಳ ಬಾಲ ಈ ದಾಳಿ ಸಂದರ್ಭದಲ್ಲಿ, ಕಾದಾಟದ ಸಂದರ್ಭದಲ್ಲೆಲ್ಲ ಕಟ್ಟಾಗ್ಬಿಡುತ್ತೆ ಈಸಿಯಾಗಿ, ಸ್ವಲ್ಪ ಬೇಗ. ಈಗ ನಾವು ಭೀಮನ್ ಬಾಲಗಳೆಲ್ಲ ನೋಡ್ತೀವಿ, ತುಂಬ ತುಂಡವಾಗಿದೆ, ಮತ್ತು ಅರ್ಜುನನ ಬಾಲ ಕೂಡ ಹಾಗೆ ಇತ್ತು. ಸೊ ಆ ಥರ ಈ ಯಾಕೆ ಸರ್ ಅದು ಅಷ್ಟು ವೀಕ್ ಆಗಿರುತ್ತಾ ಆ ಒಂದು ಪಾರ್ಟು? ಬೇಗ ಅದಕ್ಕೆ ಹೊಡೆತ ಬಿದ್ದಿದ ತಕ್ಷಣ ಅದು ಕಟ್ಟಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತಾ?
ಒಂದು ಅದರದ್ದು ಬಿ ಸಾಮಾನ್ಯಕ್ಕೆ ಈಗ ಮನುಷ್ಯರು ಕಾವು ತಲೆ ಕೂದಲು ಉದುರಲ್ವಾ, ಹಾಗೆ ಆ ಆನೆಗಳದ್ದು ತಲೆ ಕೂದಲು ಉದುರ್ಬೋದು.
ಹ್ಞೂ
ಆಮೇಲೆ ನಮ್ಮ ಭೀಮಿಗೆ ಒಳ್ಳೆ ಕೂದಲಿತ್ತು.
ಹ್ಞೂ
ಯಾವಾಗ ಭೀಮಿಗೆ ಹಿಂಗಡಿಂದ ಈಗ ಸಾರಥಿ ಯಾವುದೋ ಒಂದು ಆನೆ ಇಲ್ಲಿ ಇಲ್ಲಿ ನಮ್ಮ ಒಂದು ಸೀಗೆ ಅಂತಿತ್ತು, ಅದು ಅಟ್ಯಾಕ್ ಮಾಡಿದ ಮೇಲೆ ಬಾಲ ಬಡ್ದು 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 ಅದರಲ್ಲಿ ಕೂದಲು ಒಂದು ನಾಲ್ಕು ಕೂದಲಿದ್ದು.
ಹ್ಞೂ ತುಂಡಾಯ್ತು. ಹಾಂ
ಅದು ಮೊನ್ನೆ ಇಲ್ಲಿ ಯಾರೋ ಮೊನ್ನೆ ಭೀಮ ವಿಕ್ರಾಂತ ಆನೆಯನ್ನು ಹಿಡಿಯೋಕ್ಕೆ ಬಿಡಲಿಲ್ಲ ಅಂದರೆ ಅದು ಡಾಟ್ ಮಾಡಿದಾಗ ಕಣ್ಣು ತೆಗಿ ಕಣ್ಣು ಮುಚ್ಚೋದ್ರೊಳಗೆ ಆ ನಾಲ್ಕು ಕೂದಲು ಎಲ್ಲಿ ಹೋದುವ ದೇವ್ರದಿಂದ ದೇವರಿಗೆ ಗೊತ್ತು. ನಾವೇ ಈ ಮಂತ್ರವಾದಿಗಳ ಅಂಜನ ಅಂತ ಹಾಕ್ತಾರೆ, ನಾನು ಒಂದು ಅಂಜನ ಹಾಕ್ಸ್ಬೇಕು ಅಂತ ಇದ್ದೀನಿ, ಯಾರು ಮಂತ್ರವಾದಿ ಇದ್ದರೆ ಹೇಳಿ.
ಹಾಂ ಹಾಂ ಹಾಂ
ಹೀಗೆ ಎಲ್ಲ ಜನಗಳು ಈಗ ಆನೆಗಳು ಕ್ರೇಜ್ ಜಾಸ್ತಿ ಆದಂಗೂ ಇನ್ನು ಆನೆಗಳು ಕೂದಲು ಬಾಲದ ಮೇಲೂ ಜಾಸ್ತಿ ಆಗಿದೆ.
ಓಕೆ.
ಆದರೆ
ಹ್ಞೂ
ಯಾರು ದುಡ್ಡಿದ್ದರೂ
ಹ್ಞೂ
ಜಿಂಬಾಬ್ವೆಗೆ ಹೋದರೆ ಜಿಂಬಾಬ್ವೆಲಿ ಆನೆಗಳನ್ನ ಕೂದಲನ್ನ ತೆಗೆದು ಒಂದು ನಾವು ಇಲ್ಲೆಲ್ಲ ಕರಕುಶಲ ಅಂತ ಮಾಡ್ತೀವಲ್ಲ, ಅದೇ ಥರ ಆನೆಗಳ ಬಳೆ, ಆನೆಗಳ ಬಾಲದಲ್ಲಿ ಅದನ್ನೆಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಿಂಬಾಬ್ವೆಲಿ ಆನೆಗಳನ್ನ ಗುಂಡು ಹೊಡೆದು ಅದ್ರ ಮಾಂಸನ ಅಲ್ಲಿ ಜನಗಳಿಗೆ ಹಂಚಕ್ಕೆ ರೆಡಿ ಆಗ್ತಾಯಿದ್ದಾರೆ.
ಓಕೆ.
ಅಲ್ಲಿ ಆನೆಗಳ ಸ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಅಲ್ಲಿ ಆನೆ ಸಂತತಿ ಜಾಸ್ತಿ ಇದೆಯಾ ಸರ್? ಹಾಂ,
ಅವರು ವಾದ ಏನಂದರೆ ನೂರು ಆನೆಗಳು ತಿನ್ನೋ ಆಹಾರನ ಇನ್ನೂರು ಆನೆಗಳು ತಿಂತಿದ್ದಾವೆ. ಆ ಇನ್ನೂರು ಆನೆಗಳಿಗೂ ಹೊಟ್ಟೆ ಹೊಟ್ಟೆ ತುಂಬ್ತಾ ಇಲ್ಲ.
ಹೊಟ್ಟೆ ತುಂಬ್ತಾ ಇಲ್ಲ.
ಅದಕ್ಕೆ ನೂರು ಆನೆ ಹೊಡೆದ್ರೆ ಇನ್ನೂರು ಆನೆ ಹೊಟ್ಟೆ ತುಂಬ ತಿಂತವೆ.
ಶೇ
ಅಷ್ಟೇ ಅಲ್ಲ, ನಮ್ಮ ಹಳ್ಳಿ ಜನಗಳಿಗೆ ಮಾಂಸ ಆಗ್ತದೆ ಅಂತ. ಇದು ಭಾರತ, ಇದು ಸನಾತನ ಹಿಂದೂ ಧರ್ಮ.
ಹ್ಞೂ
ನಮ್ಮ ದೇವರು ಗಣಪತಿ, ಆ ಗಣಪತಿನೇ ನಾವು ಆನೆ ಅಂತ ತಿಳ್ಕೊಂಡಿರೋ ನಾವು ನಾವು ಆನೆನ ಹೊಡೆಯೋದು ಉಂಟಾ?
ಹೌದು ಹೌದು ಹೌದು.
ಜಾಸ್ತಿ ಸಂಖ್ಯೆ ಆದರೂ ನಾವು ಆನೆ ಹೊಡೆಯೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಆನೆಗಳದು.
ಹ್ಞೂ
ಇನ್ನು ಆನೆಗಳ ಕಣ್ಣು ಬಗ್ಗೆ ನಾನು ಒಂದು ಓದಿದ್ದೆ, ಅದು ಇತ್ತೀಚೆಗೆ ನನಗೆ ಇನ್ನೂ ಅದರ ಬಗ್ಗೆ ಗೊತ್ತಾಗ್ತಾ ಇಲ್ಲ.
ಓಕೆ.
ಆದರೂ ಆನೆಗಳ ಕಣ್ಣಲ್ಲಿ ಕಣ್ಣು ಉಂಟಲ್ಲ, ಅದು ಒಂದು ವಸ್ತು ಒಂದು ವಸ್ತುನ ಡಬಲ್ ತೋರಿಸುತ್ತಂತೆ.
ಹ್ಞೂ ಹೌದಾ?
ಈಗ ಒಬ್ಬ ಮನುಷ್ಯ ಆರು ಅಡಿ ಇದ್ದರೆ ಅದು ಹನ್ನೆರಡು ಅಡಿ ಹತ್ರ ತೋರಿಸ್ತದಂತೆ.
ಹಾಂ.
ಹಾಗಾಗಿ ಆನೆ ಒಂದು ಸೂಜಿ ಎಸ್ತರು ಅದನ್ನ ಸೂಜಿನ ಸೊಂಡ್ಲಲ್ಲಿ ಎತ್ತಿ ಕೊಡ್ತದೆ.
ಓಕೆ. ಸೊ ಆ ಸೂಜಿ ಅದರದ್ದು ಡಬಲ್ ಆಕಾರ ಕಾಣುತ್ತೆ.
ಅದು ಡಬಲ್ ಕಾಣ್ಬೋದು.
ಹಾಂ.
ಯಾಕೆಂದ್ರೆ ನಾನು ಇದ್ರ ಬಗ್ಗೆ ಓದಿದ್ದೆ, ಆಮೇಲೆ ಅದ್ರ ಬಗ್ಗೆ ನನಗೆ ಯಾವ ಬುಕ್ಕುಗಳು ಏನೂ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ
ಇದ್ರೂ ಇರ್ಬೋದು, ಯಾಕೆಂದರೆ ಆನೆಗಳಲ್ಲಿ ತುಂಬ ವಿಶೇಷಗಳಿದ್ದಾವೆ, ರೋಮ ರೋಮಗಳಲ್ಲೂ ವಿಶೇಷ ಇದೆ.
ಹ್ಞೂ ಮತ್ತು ಆನೆ ಕಣ್ಣುಗಳ ಭಾಗದಲ್ಲಿ ಸಾಮಾನ್ಯವಾಗಿ ನೀರು ಬರ್ತಾ ಇರುತ್ತೆ ಸರ್, ಅದು ಅಂದರೆ ಅದು ಸಾಮಾನ್ಯವಾಗಿ ಕ್ರಿಯೆ ಅಷ್ಟೇನಾ?
ಅದೊಂದು ರಾಸಾಯನಿಕ ಕ್ರಿಯೆ. ಆನೆ ಅಳ್ತಾ ಉಂಟು ಅಂತೇನಲ್ಲ, ಅದು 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 ನೀರು ಇಲ್ಲ ಇಲ್ಲ
ಅದೇ ಅದೇ ನಾನು ಅದಕ್ಕೆ ಹೇಳೋಕ್ಕೆ ಬಂದೆ. ತುಂಬ ಜನ ಅದನ್ನು ಓಕೆ ಇದು ಅಳತಿದೆ, ಇದು ಹೋಗ್ತಿದೆ, ಇದು ಬರ್ತಿದೆ, ಅದಕ್ಕೆ.
ಮೊಸಳೆ ಕಣ್ಣಲ್ಲೂ ನೀರು ಬರ್ತಾ ಇರ್ತದೆ. ಕೆಲವರಿಗೆ ಕೆಲವರು ಇವರು ಓ ಮೊಸಳೆ ಕಣ್ಣೀರು ಅಂತಾರೆ.
ಹಾಂ.
ಆದರೆ ಆ ಅದೊಂದು ರಾಸಾಯನಿಕ ಕ್ರಿಯೆ, ಕಣ್ಣಲ್ಲಿ ನೀರು ಬೀಳ್ತಾ ಬರೋದು ಅದೆಲ್ಲ ಮಾಮೂಲಿ, ಬೇರೆ ಯಾವುದೇ ಇದಲ್ಲ.
ಹ್ಞೂ ಹ್ಞೂ
ಆದರೆ ದುಃಖ ಬಂದಾಗ ಆನೆ ಕಣ್ಣಲ್ಲಿ ನೀರು ಬರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಮರಿ ಸತ್ತಾಗ, ಕುಟುಂಬದವ್ರು ಸತ್ತೋದಾಗ ತುಂಬ ಭಾವುಕ ಜೀವಿ ಆನೆ.
ಹ್ಞೂ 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 ಹ್ಞೂ
ಆನೆ ನೀವು ಪ್ರೀತಿಸ್ತಾ ಹೋದರೆ ಅದು ನಿಮ್ಮ ಪ್ರೀತಿಸ್ತದೆ, ನಿಮ್ಗೆ ಜೀವ ಬೇಕಾದ್ರೂ ಕೊಡ್ತದೆ. ಹಿಂದೆಲ್ಲ ಅಂಥ ಘಟನೆಗಳು ಎಷ್ಟೋ ನಡೆದವೆ.
ಹೌದು.
ಹಿಂದೆ ಯುದ್ಧಗಳಲ್ಲೆಲ್ಲ ಆನೆ ಬಳಸ್ಕೊಂತಿದ್ರು.
ಹ್ಞೂ
ವ್ಯಾಸ ವ್ಯಾಸರು ಬರೆದ ಮಹಾಭಾರತದಲ್ಲಿ,
ಹಾಂ.
ವ್ಯಾಸ ಭಾರತದಲ್ಲಿ ಒಂದು ಘಟನೆ ಬರ್ತದೆ.
ಹ್ಞೂ
ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಹದಿನೈದು ಇಲ್ಲ ಹದಿನಾರನೇ ದಿವಸದಲ್ಲಿ ದ್ರೋಣರು ಇರ್ತಾರೆ ಅಂತ ಕಾಣ್ತದೆ, ಸತ್ತೋಗಿರಕ್ಲ.
ಹ್ಞೂ ಹ್ಞೂ
ಆವಾಗ ಒಂದು ಆನೆ ಭಗದತ್ತ ಅಂತ ಅವನು ಇದ್ರ ದುರ್ಯೋಧನ ಕಡೆ ಅವನು ಯುದ್ಧ ಮಾಡ್ತಾ ಇರ್ತಾನೆ, ದುರ್ಯೋಧನ ಪಕ್ಷ ವಹಿಸ್ಕೊಂಡು.
ಹ್ಞೂ
ಅವನದೊಂದು ಆನೆ ಇರ್ತದೆ, ಸುಪ್ರತಿಕ ಅಂತ.
ಹ್ಞೂ
ಆ ಸುಪ್ರತಿಕ ಆನೆ ಆ ಅವತ್ತು ಭಾರೀ ಪರಾಕ್ರಮದಲ್ಲಿ ಹೋರಾಡ್ತದೆ.
ಓಕೆ.
ಇಡೀ ಪಾಂಡವರ ಸೇನೆನ ಪುಡಿಗಟ್ತದೆ.
ಹ್ಞೂ
ಹತ್ತು ಸಾವಿರ ಆನೆಗಳ ಬಲ ಇರೋ ಭೀಮನ್ನೇ ಬೀಸಿ ಎಸಿತದೆ.
ಓಕೆ.
ಅದ್ರ ಅದರ ಉಪದ್ರ ಇಲ್ಲ, ಅದರ ವೀರಾವೇಶ ತಡೆಯೋಕ್ಕಾಗ್ದಲ್ಲೇ ಇಡೀ ಪಾಂಡವ ಸೇನೆ, ಪಾಂಡವರು ಎಲ್ಲ ಸುಮ್ಮನೆ ಕೂತ್ಬಿಡ್ತಾರೆ.
ಹ್ಞೂ
ಆ ಸಮಯದಲ್ಲಿ ಮಧ್ಯಾಹ್ನದವರೆಗೂ ಅದರ ಪರಾಕ್ರಮ ನಡೀತದೆ. ಆ ಮಧ್ಯಾಹ್ನದ ಸಮಯದಲ್ಲಿ ಕೃಷ್ಣ ಅರ್ಜುನ ಬಂದು ಅರ್ಜುನ ಒಂದು ಒಂದೇ ಬಾಣದಲ್ಲಿ ಅದು ಹೊಡೆದು ಅದು ತಲೆ ಹೊಡೆದು ಸಾಯಿಸ್ತಾನೆ. ಆ ಆನೆ ಭಯಂಕರ ಎತ್ತರ ದಪ್ಪ ಇರ್ತದಂತೆ.
ಹ್ಞೂ
ಇತ್ತೀಚೆಗೆ ಕಾಶ್ಮೀರದಲ್ಲಿ ಭೂಮಿ ಅಗಿತಿರ್ಬೇಕಾದ್ರೆ ಭಾರಿ ದೊಡ್ಡ ಆನೆಯ ಒಂದು ಸ್ಕೆಲ್ಟನ್ ಸಿಗ್ತದಂತೆ.
ಹ್ಞೂ
ಅದು ಆ ಆನೆ ಆ ಆನೆಗಳ ವಂಶ ಈ ಸುಪ್ರತಿಕ ಆನೆಯನ್ನು ಅದೊಂದು ವಾದ ನಡೀತಾ ಉಂಟು.
ಓಕೆ.
ಹೀಗೆ ಆನೆಗಳು ತುಂಬ ಪರಾಕ್ರಮ ಎಲ್ಲ ಮಾಡಿದವೆ. ಆನೆಗಳು ಒಬ್ಬನ್ನ ನಂಬಿದರೆ ಅವನ್ನೇ ನಂಬ್ಕೊಂಡಿರ್ತವೆ.
ಹ್ಞೂ ಹ್ಞೂ
ಆದರೆ ನಮ್ಮಲ್ಲಿ ಏನಾಗ್ತದೆ, ಮಾವುತ ಒಬ್ಬನ್ನೇ ಮಾವುತನ ಇಟ್ಕೋಬೇಕು. ಇವ್ರು ಏನು ಮಾಡ್ತಾರೆ, ಮಧ್ಯ ಮಧ್ಯದಲ್ಲಿ ಚೇಂಜ್ ಮಾಡಿದಾಗ ಆನೆಗೆ ಅಡ್ಜಸ್ಟ್ ಆಗೋಕ್ಕೆ ಆಗಲ್ಲ, ಅದಕ್ಕೆ ಹೇಳೋಕ್ಕೂ ಬರೋಕ್ಕೆ ಬರಲ್ಲ.
ಕೆಲವು ಸರಿ ಬದ್ ಬದಲಾವಣೆಗಳಾಗ್ತಾ ಇರುತ್ತೆ. ಹ್ಞೂ
ಹಾಗಾಗಿ ಆನೆ ಕೆಲವು ಟೈಮ್ ಮಾತು ಕೇಳಲ್ಲ, ಒಂದೊಂದು ಟೈಮ್ ಏನೇನೋ ಮಾಡ್ತದೆ, ರ್ಯಾಶ್ ಆಗ್ತದೆ.
ಹ್ಞೂ ರ್ಯಾಶ್ ಆಗಿ ಬಿಹೇವ್ ಮಾಡುವಂಥದ್ದು ಅದೆಲ್ಲ. ಹಾಂ
ಹಾಗಾಗಿ ಈಗ ಹೇಗೆ ವಸಂತ ವಸಂತನ ತಂದೆ ಆ ಅಭಿಮನ್ಯುನ ಹೇಗೆ ನೋಡ್ಕೊಂತ ಇದ್ದಾರೆ, ಹಾಗಾಗಿ ಅಭಿಮನ್ಯು ಅವ್ರಿಗೆ ಹೊಂದ್ಕೊಂಡಿದೆ.
ಹ್ಞೂ ಹೌದು, ಮುಂದಿನ ದಿನಗಳಲ್ಲೂ ಕೂಡ ಅದೇ ಕಂಟಿನ್ಯೂ ಆಗ್ತದೆ,
ಹಾಗಾಗಿ ಅದು ಅವನು ಹೇಳ್ದಂಗೆ ಕೇಳ್ತಾ ಉಂಟು. ಬೇರೆ ಆನೆಗಳು ಕೆಲವು ಟೈಮ್ ಕೇಳಲ್ಲ, ಯಾಕೆಂದರೆ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಮಾವುತರನ್ನು ಚೇಂಜ್ ಮಾಡಿದರೆ ಹೀಗೆಲ್ಲ ಆಗ್ತದೆ.
ಬದಲಾವಣೆ ಆಗ್ತಾ ಇರುತ್ತೆ. ಹ್ಞೂ ಅಮೇಝಿಂಗ್ ಫ್ಯಾಕ್ಟ್ ಆಫ್ ಎಲಿಫೆಂಟ್ಸ್ ಅಂತ ಹೇಳ್ಬೋದು. ನಿಜವಾಗ್ಲೂ ಆನೆಗಳಲ್ಲಿ ಇಷ್ಟೊಂದೆಲ್ಲ ವಿಚಾರಗಳು.
ಮತ್ತು ಮತ್ತೊಂದು, ಆನೆಗಳ ತಲೆ ಉಂಟಲ್ಲ, ತಲೆಯ ಮೂಳೆ ಭಾರಿ ಪ್ಲ್ಯಾಂಡಾಗಿ ರೂಪಿತ ಆಗಿರೋದು.
ಹಾಂ ಹಾಂ ಓಕೆ.
ಅದು ಬೇರೆ ಪ್ರಾಣಿಗಳ ತಲೆಯಲ್ಲಿ ಇರೋ ಮೂಳೆಗಳ ಥರ ಅಲ್ಲ.
ಹ್ಞೂ
ಆ ತಲೆ ಉಂಟಲ್ಲ ಆನೆದು, ಆ ತಲೆ ತುಂಬ ಒಳಗಡೆ ಏರ್ ತುಂಬಿದೆ, ಅದು ಹುಟ್ಟತ್ತಿಗೆ ಬಂದಿರೋದು.
ಹ್ಞೂ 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 ಹ್ಞೂ
ಆ ಏರ್ ತುಂಬಿದ್ರಿಂದ ಆನೆಗಳ ತಲೆ ತಲೆದು ತೂಕ ಕಡಿಮೆ.
ಓಕೆ.
ಹಾಗಾಗಿ ಆನೆ ಆರಾಮಾಗಿ ಓಡಾಡ್ತದೆ. ಎಲ್ಲಾರ ಮಾಮೂಲಿ ಪ್ರಾಣಿಗಳಂಗೆ ಮೂಳೆ ಇದ್ದಿದ್ರೆ, ಇಲ್ಲ ನಮ್ಮ ಕಾಡ್ಕೊಂಡಂತ ತಲೆ, ಇಲ್ಲ ದನಗಳ ಥರ ಆ ಥರ ಮೂಳೆ ಆಗಿದ್ದರೆ ಆನೆಗೆ ತಲೆ ಎತ್ತಕ್ಕೆ ಆಗ್ತಿರಲಿಲ್ಲ, ತಾನೇ ಆನೆ ಎಲ್ಲ ಬಿದ್ದೋಗ್ತಿತ್ತು ಆ ತೂಕ ಜಾಸ್ತಿಯಾಗಿ.
ಹ್ಞೂ ಹ್ಞೂ ಹಾಂ ಓಕೆ. ಹಾಂ ಹ್ಞೂ ಹ್ಞೂ
ಆಮೇಲೆ ಆನೆಗಳ ಸೊಂಡ್ಲು,
ಓಕೆ.
ಆನೆಗಳ ಸೊಂಡ್ಲು ಒಂದು ಅದ್ಭುತ ಸೃಷ್ಟಿ.
ಹ್ಞೂ
ಆ ಸೊಂಡ್ಲಲ್ಲಿ ಇನ್ನೂರೈವತ್ತಕ್ಕೆ ಮುನ್ನೂರು ಕೆ ಜಿ ತೂಕ ಎತ್ತುತ್ತೆ. ಆಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಸ್ನಾಯುಗಳು ಮಸ್ಕಲು ಇವು ಇವುಗಳಿಂದ ರೂಪಿತ ಆಗಿರೋದು ಅದು.
ಹ್ಞೂ ಹ್ಞೂ
ಅದೊಂದು ಅದ್ಭುತ ಸೊಂಡ್ಲು ಅದು.
ಹೌದು.
ಅದು ಇಡೀ ಅದು ಎಲ್ಲ ದೇಹದಕ್ಕಿಂತ ಸೊಂಡ್ಲು ಉಂಟಲ್ಲ, ಸೊಂಡ್ಲೇ ಒಂದು ಅದ್ಭುತ.
ಹಾಂ ಹೌದು.
ಈ ಪ್ರಪಂಚದಲ್ಲಿ ಮೂಗನ್ನೇ ಒಂದು ಕೈ ಮಾಡ್ಕೊಂಡಿರೋದು ಪ್ರಾಣಿ ಅಂದರೆ ಆನೆ.
ಆನೆ ಮಾತ್ರ.
ಆ ಮೂಗಲ್ಲಿ ಸೊಂಡ್ಲು ಆನೆದು, ಆನೆದು ಮೂಗು, ಅದರಲ್ಲಿ ಅದು ಅದು ಆಹಾರ ತಕ್ಕಂತ ತಿಂತದೆ, ನೀರು ಕುಡಿತದೆ, ದಾಳಿ ಮಾಡ್ತದೆ, ಮರ ಮುರಿಯುತ್ತೆ, ಎಲ್ಲನೂ ಮಾಡ್ತದೆ.
ಹಾಂ, ಸೊ ಅದು ಮೂಗುನ್ ಥರನೂ ಬಳಕೆ ಮಾಡುತ್ತೆ, ಕೈ ಥರ ಮಾಡುತ್ತೆ. ಹಾಂ, ಹ್ಞೂ,
ಇದೊಂದು ಅದು ಅದು ಮೂಗನ್ನೇ ಕೈ ಮಾಡಿಕೊಂಡು ಮೂಗನ್ನೇ ಒಂದು ಅಸ್ತ್ರ ಮಾಡ್ಕೊಂಡಿರೋ ಪ್ರಾಣಿ ಅಂದರೆ ಪ್ರಪಂಚದಲ್ಲಿ ಆನೆ ಮಾತ್ರ.
ಅದು ಒಂಥರ ಅದಕ್ಕೊಂದು ಅಸ್ತ್ರ ಅಂತ ಹೇಳ್ಬೋದು. ಆನೆ ಮಾತ್ರ.
ಮತ್ತು ಆನೆಗಳು ಆ ಬಲಗಾಲನ ಮುಂದಕ್ಕೆ ಒತ್ತಿ ಒಂದು ಸಿಗ್ನಲ್ ಕಳಿಸಿದ್ರೆ ಮೂವತ್ತು ಕಿಲೋಮೀಟರ್ವರೆಗೂ ಆ ಸಿಗ್ನಲ್ಗಳು ಪಾಸ್ ಆಗ್ತದೆ.
ಹ್ಞೂ
ಒಂದು ಹೆಣ್ಣಾನೆ ಹೀಟಿಗೆ ಬಂದರೆ ಅದಕ್ಕೆ ಅದು ಪ್ರಿಯಕರನಿಗೆ ಅದು ಐದು ಕಿಲೋಮೀಟ್ರ್ ದೂರ ಇದ್ದವರಿಗೂ ಅದೊಂದು ಮೆಸೇಜ್ ಕಳಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆನೆ ಒಂದು ಕಾಡಲ್ಲಿ ಒಂದು ಆನೆ ಇದ್ದರೆ ಇನ್ನೊಂದು ಆನೆ ಇರೋದು ಆ ಆನೆಗೆ ಅರ್ಥ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಆ ಇದಕ್ಕೆ ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಷನ್ ಅಂತ ಹೇಳ್ತಾರೆ. ಇನ್ನು ಆನೆಗಳದ್ದು ಇದು ಮದ ಬರೋದು, ಈ ಕಿವಿ ಇದ್ರ ಮಧ್ಯೆ ಇಲ್ಲೊಂದು ಗೆಡ್ಡೆ ಹೆಂಗಿರ್ತದೆ, ಅದಕ್ಕೆ ಟೆಂಪೋರಲ್ ಗ್ಲ್ಯಾಂಡ್ಸ್ ಅಂತ ಹೇಳ್ತಾರೆ.
ಕಮ್ಯುನಿಕೇಷನ್, ಓಕೆ. ಹಾಂ, ಓಕೆ. ಹಾಂ,
ಅದು ಯಾವಾಗ ಊತ್ತು ಆನೆಗೆ ಮದ ಬರ್ತದೆ ಅಂತ ಲೆಕ್ಕ.
ಮದ ಬರ್ತಾ ಇದೆ ಅಂತ.
ಮದ ಬರೋದು ಆನೆಗೆ ಅದು ಹೆಣ್ಣಾನೆ ಜೊತೆ ಸೇರಕ್ಕಾಗಿ ಬಿಟ್ಟು ಬೇರೆ ವಿಚಾರಕ್ಕಲ್ಲ.
ಹ್ಞೂ ಹ್ಞೂ
ಮದ ಬಂದ ಆನೆಗಳು ಮಾತ್ರ ಹೆಣ್ಣಾನೆನ ಸೇರೋದು.
ಹ್ಞೂ ಹ್ಞೂ
ಇಷ್ಟೆಲ್ಲ ಇದೆ. ಇನ್ನೂ ತುಂಬ ಯಾವ ಇವು ಯೋಚನೆ ಮಾಡಿದ್ರೆ ಆ ಇದೆ.
ಬಟ್ ಸ್ಟಿಲ್ ನಮಗೆ ಹೆಂಗನ್ಸ್ತಾ ಇದೆ ಅಂದರೆ, ಬಹುಶಃ ನಾವು ಒಂದು ಬುಕ್ ಹಿಡ್ಕೊಂಡು ಓದಿದ್ರು ಇಷ್ಟು ಸಂಪೂರ್ಣವಾದಂಥ ಮಾಹಿತಿ, ಇಷ್ಟು ಸೂಕ್ತವಾದಂಥ ಮಾಹಿತಿ ನಮಗೆ ಸಿಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. I am so much glad that sir ನಮಗೋಸ್ಕರ ಯಾವಾಗಲೂ ನಾವು ಕೇಳಿದಾಗ ಟೈಮ್ ಫ್ರೀ ಮಾಡಿಕೊಂಡು ನಾವು ಏನೇ ಕ್ವಶನ್ ಕೇಳಿದ್ರು ಅದಕ್ಕೆ ನಮ್ಗೆ ಇನ್ ಡೀಟೇಲಿಂಗ್ ಆಗಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಸೊ ನಮಗಂತೂ ಆನೆಗಳ ಬಗ್ಗೆ ಇಷ್ಟೊಂದು ಅಮೇಝಿಂಗ್ ಫ್ಯಾಕ್ಟ್ಸ್ಗಳನ್ನ, ಆ ಒಂದು ಫ್ಯಾಕ್ಟ್ಸ್ಗಳನ್ನ ತಿಳ್ಕೊಂಡ್ರಾಗೆ ಅಂತ ಖುಷಿ ಅನಿಸ್ತು. Thank you so much sir. Almost ನಿಮ್ಮ ಸಮಯವನ್ನು ನಮಗೆ ಕೊಟ್ಟಿದ್ದೀರಾ, ಧನ್ಯವಾದಗಳು. Thank you ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ವಿಕ್ರಮ್ ಗೌಡರು ನಮ್ಮೊಟ್ಟಿಗೆ ಹಂಚ್ಕೊಂಡಂಥ ಹಲವಾರು ವಿಚಾರಗಳು.
ನಮಸ್ಕಾರ.
ಇದು ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಈ ಒಂದು ಅಮೇಝಿಂಗ್ ಎಲಿಫೆಂಟ್ ಫ್ಯಾಕ್ಟ್ಸ್ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. This is M C Vijay Kousalya signing off. ನಮಸ್ಕಾರ.